ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹಿಂದಿನ ಅಧ್ಯಾಯಗಳಲ್ಲಿ ಶ್ರೀರಾಮಚಂದ್ರನು ಚಿತ್ರಕೂಟಕ್ಕೆ ಹೋಗಿ ನೆಲೆಸಿದ ಕಥೆಯನ್ನು ಕೇಳಿದ್ದೆವು. ಆ ಸಂದರ್ಭದಲ್ಲಿ ಗುಹನು ಅವರನ್ನು ಸಾಕಷ್ಟು ದೂರದವರೆಗೆ ಹಿಂಬಾಲಿಸಿ ಭಾರದ್ವಾಜಾಶ್ರಮವನ್ನು ದಾಟಿದ ನಂತರ ಶ್ರೀರಾಮನು ಆಗ್ರಹದಿಂದ ಗುಹನನ್ನು ಹಿಂದಕ್ಕೆ ಕಳುಹಿಸುತ್ತಾನೆ. ಗುಹನು ಹಿಂದಿರುಗಿ ಬರುವಾಗಲಾದರೂ ರಾಮಲಕ್ಷ್ಮಣರು ಅಥವಾ ಸೀತೆ ಆತನೊಡನೆ ಹಿಂದಿರುಗಿ ಬರ ಬರುವುದೆಂಬ ನಿರೀಕ್ಷೆಯಲ್ಲಿಯೇ ಸುಮಂತ್ರನು ಶೃಂಗವೇರಪುರದಲ್ಲಿ ಇನ್ನೂ ಕಾಲವನ್ನು ಕಳೆಯುತ್ತಿರುತ್ತಾನೆ. ಆದರೆ ಕೊನೆಯಲ್ಲಿ ಗುಹನು ಒಬ್ಬನೇ ಹಿಂದಿರುಗಿ ಬಂದದ್ದನ್ನು ಕಂಡು ನಿರಾಶನಾಗಿ ಸುಮಂತ್ರನು ಈಗ ಅಯೋಧ್ಯೆಗೆ ಮರಳುತ್ತಿರುವನು. ತಿರೆವು ನಿಷಾದು ಪ್ರಭು ಹಿ ಪಹುಚಾಯಿ, ಸಚಿವ ಸಹಿತ ರಥ ದೇಖೆಸಿ ಆಯಿ. ಮಂತ್ರಿ ಬಿಕಲ ಬಿಲೋಕಿ ನಿಷಾದು, ಕಹಿನ ಜಾಯಿ ಜಸ ಭಯವು ಬಿಷಾದು. ರಾಮ ರಾಮ ಸಿಯ ಲಖನ ಪುಕಾರಿ, ಪರೇವು ಧರನಿ ತಲ ವ್ಯಾಕುಲ ಭಾರಿ. ದೇಖಿ ದಕ್ಷಿಣ ದೆಸಿ ಹಯಹಿ ನಾಹಿ, ಜನು ಬಿನು ಪಂಖ ಬಿಹಗ ಅಕುಲಾಹಿ. ಶ್ರೀರಾಮಚಂದ್ರನಿಂದ ಬೀಳ್ಕೊಂಡು ನಿಷಾದರಾಜ ಗುಹನು ಮರಳಿ ಶೃಂಗವೀರಪುರಕ್ಕೆ ಬಂದಾಗ ಗಂಗಾ ತೀರದಲ್ಲಿ ಸುಮಂತ್ರನನ್ನು, ಅವನ ರಥವನ್ನು, ಕುದುರೆಗಳನ್ನು ನೋಡಿದನು. ವ್ಯಾಕುಲನಾದ ಮಂತ್ರಿಯನ್ನು ನೋಡಿ ಗುಹನು ಅತೀವ ದುಃಖಿತನಾದನು. ಒಂಟಿಯಾಗಿ ಹಿಂದಿರುಗಿದ ನಿಷಾದರಾಜನನ್ನು ಕಂಡು ಸುಮಂತ್ರನು ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಚೀರಿ ಸ್ಮೃತಿ ತಪ್ಪಿ ನೆಲಕ್ಕುರುಳಿದನು. ರಥದ ಕುದುರೆಗಳು ಶ್ರೀರಾಮನು ಹೋದ ದಕ್ಷಿಣ ದಿಕ್ಕಿನತ್ತ ನೋಡಿ ನೋಡಿ ರೆಕ್ಕೆಗಳಿಲ್ಲದ ಪಕ್ಷಿಗಳಂತೆ ಒದ್ದಾಡುತ್ತಾ ಕೆನೆಯುತ್ತಿದ್ದವು. ನಹೀತ್ರನ ಚರಹಿ ನಪಿ ಅಹಿ ಚಲು ಮೋಚಹಿ ಲೋಚನ ಭಾರಿ, ವ್ಯಾಕುಲ ಭಯೇ ನಿಷಾದ ಸಬ ರಘುಬರ ಬಾಜಿನಿಹಾರಿ. ಆ ಕುದುರೆಗಳು ಹುಲ್ಲು ಮೇಯಲೊಲ್ಲವು, ನೀರು ಕುಡಿಯಲೊಲ್ಲವು. ಅವುಗಳ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯುತ್ತಿತ್ತು. ಶ್ರೀರಾಮನ ಕುದುರೆಗಳ ಈ ದೆಸೆಯನ್ನು ಕಂಡು ನಿಷಾದರೆಲ್ಲರೂ ತಲ್ಲಣಿಸಿದರು. ಧರಿ ಧೀರಜು ತಬ ಕಹಯಿ ನಿಷಾದು, ಅಬ ಪರಿಹರಹು ಬಿಷಾದು ತುಮ ಪಂಡಿತ ಪರಮಾರಥ ಜ್ಞಾತ ಗರಹು ವೀರ ಲಖಿ ಬಿಮುಖ ವಿಧಾತ ವಿವಿಧ ಕಥಾ ಕಹಿ ಕಹಿ ಮೃದುಬಾನಿ ರಥ ಬೈಠಾರೆವು ಬರಬಸಬಾನಿ ಸೊಕ ಶಿಥಿಲ ರಥ ಸಕಯಿನ ಹಾಂಕಿ ರಘುಬರ ಬಿರಹ ಪೀರ ಉರ ಭಾಂಕಿ ಸ್ಥಿರ ಫರಾಗಿ ಮಗ ಚಲಹಿನ ಘೋರೆ ಬನ ಮೃಗ ಮನಹು ಆನಿ ರಥ ಜೋರೆ ಆಢುಕಿ ಪರಹಿ ಪಿರಿ ಹೇರಹಿ ಪೀಛೆ ರಾಮ ಬಿಯೋಗಿ ಬಿಕಲ ದುಃಖ ತೀಛೆ ಜೋ ಕಹ ರಾಮ ಲಖನು ಬೈದೇಹಿ ಹಿ ಕರಿಹಿ ಕರಿಹಿತ ಹೇ ರಹಿ ತೇಹಿ ಭಾಜಿ ಬಿರಹ ಗತಿ ಕಹಿ ಕಿಮಿ ಜಾತಿ ಬಿನು ಮನಿ ಫಲಿಕ ಬಿಗಲ ಜಹಿ ಭಾಂತಿ. ಶ್ರೀ ಆ ನಿಷಾದ ರಾಜನು ಧೈರ್ಯ ತಂದುಕೊಂಡು ಹೇಳಿದನು, ಸುಮಂತ್ರರೇ, ನೀವು ವಿಷಾದವನ್ನು ತೊರೆಯಿರಿ. ನೀವು ಪಂಡಿತರು, ಪರಮಾರ್ಥವನ್ನು ಬಲ್ಲವರು. ವಿಧಾತನು ಪ್ರತಿಕೂಲನಾಗಿದ್ದಾನೆಂದು ತಿಳಿದು ಧೈರ್ಯವನ್ನು ವಹಿಸಿರಿ. ಈ ರೀತಿಯಾಗಿ ಮೃದು ಮಧುರವಾಗಿ ಅನೇಕ ಕಥೆಗಳನ್ನು ಹೇಳುತ್ತಾ ಸಮಾಧಾನಪಡಿಸಿ ಗುಹನು ಸುಮಂತ್ರನನ್ನು ಬಲವಂತವಾಗಿ ರಥದಲ್ಲಿ ಕುಳ್ಳಿರಿಸಿದನು. ಆದರೆ ಆತನು ರಥ ನಡೆಸಲಾರದಷ್ಟು ಶೋಕ ಶಿಥಿಲನಾಗಿದ್ದನು. ಶ್ರೀರಾಮಚಂದ್ರನ ವಿರಹದಿಂದಾಗಿ ಅವನ ಮನಸ್ಸು ಅತೀವ ಬಾಧೆ ಪಡುತ್ತಿತ್ತು. ರಾಮ ವಿಯೋಗದಿಂದ ಆ ಕುದುರೆಗಳು ಚಡಪಡಿಸುತ್ತಿದ್ದು ಸರಿಯಾದ ದಾರಿಯಲ್ಲಿ ಹೋಗಲೊಲ್ಲವು. ಕಾಡು ಮೃಗಗಳನ್ನು ತಂದು ರಥಕ್ಕೆ ಹೂಡಿರುವರೋ ಎಂಬಂತಿತ್ತು. ಅವು ಒಮ್ಮೆ ಮುಗ್ಗರಿಸಿದರೆ ಒಮ್ಮೆ ಹಿಂದಿರುಗಿ ನೋಡುತ್ತಿದ್ದವು. ಈ ಪ್ರಕಾರ ಅವು ಆಳವಾದ ಅಳಲಿನಲ್ಲಿ ಮುಳುಗಿವೆ. ಯಾರಾದರೂ ರಾಮ ಲಕ್ಷ್ಮಣ ಸೀತೆಯರ ಹೆಸರು ಹೇಳಿದರೆ ಸಾಕು, ಕುದುರೆಗಳು ಕೆನೆಯುತ್ತಾ ಪ್ರೀತಿಯಿಂದ ಅವರತ್ತ ದೃಷ್ಟಿ ಬೀರುತ್ತಿದ್ದವು. ಅವರ ವಿರಹವು ಮಾತಿಗೆ ಅವುಗಳ ವಿರಹವು ಮಾತಿಗೆ ಮೀರಿದುದು. ಮಣಿಯಿಲ್ಲದೆ ವ್ಯಾಕುಲಗೊಂಡ ಸರ್ಪದಂತೆ ವ್ಯಾಕುಲರಾಗಿದ್ದವು. ಭಯವು ನಿಷಾದು ವಿಷಾದ ಬಸ ದೇಖತ ಸಚಿವ ತುರಂಗ ಬೋಲಿ ಸುಸೇವಕ ಚಾರಿತಬ ದಿಯೇ ಸಾರಥಿ ಸಂಗ. ಮಂತ್ರಿ ಮತ್ತು ಕುದುರೆಗಳ ಈ ದೆಸೆಯನ್ನು ಕಂಡು ನಿಷಾದರಾಜನು ಕೂಡ ವಿಷಾದ ಮಗ್ನನಾದನು. ಆಗ ಆತನು ತನ್ನ ನಾಲ್ಕು ಮಂದಿ ಉತ್ತಮ ಸೇವಕರನ್ನು ಕರೆದು ಸಾರಥಿಯಾಗಿಸಿ ಜೊತೆಗೆ ಕಳಿಸಿದನು. ಗುಹ ಸಾರಥಿ ಫಿರೇವು ಪಹುಚಾಯಿ ಬಿರಹು ಬಿಷಾದು ಬರನಿ ನಹಿ ಜಾಯಿ ಚಲೆ ಅವಧಲೆಯೆ ರಥಹಿ ನಿಷಾದ ಹೋಹಿ ಚನಹಿ ಚನ ಮಗನ ಬಿಷಾದ ಸೋಚ ಸುಮಂತ್ರ ಬಿಕಲ ದುಃಖ ದೀನ ದಿಗ ಜೀವನ ರಘುಬೀರ ಬಿಹೀನ ರಹಿಹಿನ ಅಂತಹು ಸಧಮ ಶರೀರು ಜಸುನಲ್ಲ ಹೇವು ಬಿಚುರತ ರಘು ಬೀರು ಭಯೇ ಅಜಸ ಅಘ ಭಾಜನ ಪ್ರಾಣ ಕವನ ಹೇತು ನಹಿ ಕರತ ಪಯಾನ.
ಅಹಹ ಮಂದ ಮನು ಅವಸರ ಚೂಕ, ಅಜಹುನ ಹೃದಯ ಹೋತದು ಇಟೂಕ. ಮೀಚಿ ಹಾಥ ಸಿರು ಧುನಿ ಪಚಿತಾಯಿ, ಮನಃ ಕೃಪನ ಧನ ರಾಸಿ ಗವಾಯಿ. ಬಿರಿದ ಬಾಂಧಿ ಬರ ಬೀರು ಕಹಾಯಿ, ಚಲೇವು ಸಮರ ಜನು ಸುಭಟ ಪರಾಯಿ. ಸುಮಂತ್ರನ ಸಂಗಡ ಸ್ವಲ್ಪ ದೂರ ಹೋಗಿ ಬಳಿಕ ಅವನನ್ನು ಬೀಳ್ಕೊಟ್ಟು ನಿಷಾದರಾಜನಾದ ಗುಹನು ತನ್ನ ಮನೆಗೆ ಮರಳಿದನು. ಅವನ ವಿರಹವನ್ನು ದುಃಖವನ್ನು ವರ್ಣಿಸಲು ಶಬ್ದಗಳು ಸಾಲವು. ನಾಲ್ವರು ನಿಷಾದರು ಮಂತ್ರಿಯೊಂದಿಗೆ ಅಯೋಧ್ಯೆಗೆ ಹೋದರು. ಸುಮಂತ್ರ ಮತ್ತು ಕುದುರೆಗಳ ದೀನಾವಸ್ಥೆಯನ್ನು ಕಂಡು ಅವರು ಕ್ಷಣ ಕ್ಷಣಕ್ಕೂ ವಿಷಾದಮಗ್ನರಾದರು. ವಿಕಳನು ದುಃಖದಿಂದ ದೀನನೂ ಆದ ಸುಮಂತ್ರನಿಗೆ ಅನಿಸಿತು, ಶ್ರೀ ರಘುವೀರನು ಇಲ್ಲದ ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ. ಕೊನೆಗೆ ಈ ಅಧಮ ಶರೀರವಂತೂ ಶಾಶ್ವತವಲ್ಲ. ನನ್ನ ಪ್ರಾಣಗಳು ರಾಮ ವಿಯೋಗದೊಂದಿಗೆ ಹೊರಟು ಹೋಗಿ ಏಕೆ ಯಶಸ್ಸನ್ನು ಗಳಿಸಲಿಲ್ಲ? ಈ ಹಾಳು ಪ್ರಾಣಗಳು ಅಪಯಶಸ್ಸಿಗೆ ಹಾಗೂ ಪಾಪಗಳಿಗೆ ಭಾಜನವಾಗಿವೆ. ಈಗ ಇವು ಏಕಾದರೂ ತೊಲಗಲೊಲ್ಲವು. ಅಯ್ಯೋ ಹಾಳು ಮನವೇ, ಒಳ್ಳೆಯ ಸದವಕಾಶವನ್ನು ಕಳೆದುಕೊಂಡೆಯಲ್ಲ. ಈಗಲಾದರೂ ಏಕೆ ನನ್ನ ಹೃದಯ ಒಡೆದು ಹೋಗಬಾರದು? ಈ ಪ್ರಕಾರ ಸುಮಂತ್ರನು ಕೈ ಕೈ ಹಿಸುಕಿಕೊಳ್ಳುತ್ತಾ ತಲೆ ಚಚ್ಚಿಕೊಂಡು ತನ್ನ ಧನವನ್ನು ಕಳೆದುಕೊಂಡ ಲೋಭಿಯಂತೆ ಪಶ್ಚಾತ್ತಾಪ ಪಡತೊಡಗಿದನು. ಉತ್ತಮ ವೀರನೆಂದು ಹೇಳಿಸಿಕೊಂಡು ದೊಡ್ಡ ಯೋಧ ವೀರನ ಉಡುಪು ಧರಿಸಿಕೊಂಡು ಯುದ್ಧದಿಂದ ಹಿಮ್ಮೆಟ್ಟಿ ಓಡಿಬಂದನೋ ಎಂಬಂತೆ ಅವನು ಹೋಗುತ್ತಿದ್ದನು. ಬಿಪ್ರ ಬಿಬೇಕಿ ಭೇದ ಬಿದ ಸಮ್ಮತ ಸಾಧು ಸುಜಾತಿ, ಜಿಮಿದೋಖೆ ಮದಪಾನ ಕರ ಸಚಿವ ಸೋಚ ತೆಹಿ ಭಾಂತಿ. ಓರ್ವ ವಿವೇಕವಂತನು, ವೇದವಿದನು, ಸದಾಚಾರ ನಿರತನೂ ಆದ ಉತ್ತಮ ಕುಲೀನ ಬ್ರಾಹ್ಮಣನು ಪ್ರಮಾದವಶದಿಂದ ಹೆಂಡ ಕುಡಿದು ಪಶ್ಚಾತ್ತಾಪ ಪಡುವಂತೆ ಮಂತ್ರಿ ಸುಮಂತ್ರನು ಪಶ್ಚಾತ್ತಾಪಕ್ಕೆ ಗುರಿಯಾದನು. ಜಿಮಿ ಕುಲೀನತಿಯ ಸಾಧು ಸಯಾನಿ, ಪತಿ ದೇವತಾ ಕರಮ ಮನ ಬಾನಿ, ರಹೈ ಕರಮ ಬಸ ಪರಿಹರಿ ನಾಹು, ಸಚಿವ ಹೃದಯ ತಿಮಿ ದಾರುಣ ದಾಹು. ಲೋಚನ ಸಜಲ ಢೀಠಿ ವೈ ಥೋರಿ, ಸುನಯಿನ ಶ್ರವಣ ಬಿಕಲಮತಿ ಭೋರಿ, ಸೂಕಹಿ ಅಧರ ಲಾಗಿ ಮುಹಲಾಟಿ, ಜೈ ಜೀವನ ರಜಾಯಿ ಉರ ಅವಧಿ ಕಪಾಟಿ, ಬಿಬರಸ ಭಯವು ನ ಜಾಯಿ ನಿಹಾರಿ, ಮಾರೆಸಿ ಮನಹು ಪಿತಾಮಹತಾರಿ, ಹಾನಿ ಗಲಾನಿ ವಿಪುಲ ಮನ ವ್ಯಾಪಿ, ಜಮಪುರ ಪಂಥ ಸೋಚ ಜಿಮಿಷ್ ಪಾಪಿ.
ಜಮಪುರ ಪಂಥ ಸೋಚ ಜಿಮಿ ಪಾಪಿ ಬಚನು ನ ಆವ ಹೃದಯ ಪಚಿತಾಯಿ ಅವಧ ಕಾಹ ಮೈ ದೇಖ ಬಜಾಯಿ ರಾಮ ರಹಿತ ರಥ ದೇಖಿ ಜೋಯಿ ಸಕುಚಿ ಮೋಹಿ ಬಿಲೋಕತ ಸೋಯಿ. ಯಾವಳೋ ಉತ್ತಮ ಕುಲೀನಳು ಸಾಧ್ವಿಯು ತ್ರಿಕರಣಪೂರ್ವಕವಾಗಿಯೇ ಪತಿಯೇ ಪರದೈವವೆಂದು ತಿಳಿದಿರುವ ಪತಿವ್ರತ ಸ್ತ್ರೀಯು ದೌರ್ಭಾಗ್ಯದಿಂದ ಗಂಡನಿಂದ ದೂರವಿರಬೇಕಾದಾಗ ಉಂಟಾಗುವ ಸಂತಾಪದಂತೆ ಮಂತ್ರಿಯ ಹೃದಯದಲ್ಲಿ ದುಃಖವಾಗುತ್ತಿತ್ತು. ಅವನ ಕಣ್ಣುಗಳಲ್ಲಿ ಕಂಬನಿ ತುಂಬಿದೆ, ದೃಷ್ಟಿ ಮಂದವಾಗಿದೆ, ಕಿವಿ ಕೇಳದು, ವಿಕಳವಾದ ಮತಿಯು ಸ್ಥಿಮಿತದಲ್ಲಿಲ್ಲ, ತುಟಿ ಒಣಗಿತ್ತು, ಬಾಯಲ್ಲಿ ದ್ರವ ಆರಿಹೋಗಿತ್ತು. ಇವೆಲ್ಲ ಮರಣದ ಚಿಹ್ನೆಗಳಾದರೂ ಪ್ರಾಣಗಳು ಹೋಗಲೊಲ್ಲವು. ಏಕೆಂದರೆ ಅವಧಿ ಎಂಬ ಕದ ಅಡ್ಡವಾಗಿದೆ. ಹದಿನಾಲ್ಕು ವರ್ಷಗಳು ವನವಾಸವನ್ನು ಮುಗಿಸಿ ಶ್ರೀರಾಮನು ಮರಳಿ ಬರುವನೆಂಬ ಆಸೆ ಪ್ರಾಣಗಳನ್ನು ತಡೆಯುತ್ತದೆ. ಸುಮಂತ್ರನ ಮುಖ ನೋಡಲಾಗುವುದಿಲ್ಲ, ಅದರ ಬಣ್ಣವೇ ಬದಲಾಗಿದೆ. ಪಶ್ಚಾತ್ತಾಪಕ್ಕೆ ಗುರಿಯಾದ ಮಾತಾ ಪಿತೃ ಹಂತಕನಂತೆ ಅವನ ಹೃದಯದಲ್ಲಿ ಅವನು ಹೃದಯದಲ್ಲಿ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ರಾಮ ವಿಯೋಗಿಯಾದೆನಲ್ಲ ಎಂಬ ಕೊರಗು ಆತನ ಮನವನ್ನು ಕೊರೆಯುತ್ತಿತ್ತು. ಪಾಪಿಯು ನರಕಕ್ಕೆ ಹೋಗುವಾಗ ಯೋಚಿಸುತ್ತಿರುವಂತೆ ಮಂತ್ರಿಯು ದಾರಿಯಲ್ಲಿ ಯೋಚಿಸುತ್ತಿರುವನು. ಆತನ ಬಾಯಿಂದ ಮಾತೇ ಹೊರಡದು. ಅಯೋಧ್ಯೆಗೆ ಹೋಗಿ ಏನನ್ನು ನೋಡಲಿ? ಶ್ರೀರಾಮನಿಲ್ಲದ ಬರಿದಾದ ರಥವನ್ನು ಕಂಡವರು ನನ್ನ ಮೋರೆಯನ್ನು ಹೇಗೆ ನೋಡುವರು ಎಂದು ಮನದಲ್ಲೇ ಮರುಗುತ್ತಿದ್ದನು. ಧಾಯಿ ಪೂಚಿ ಹಹಿ ಮೋಹಿ ಜಬ ಬಿಕಲ ನಗರ ನರ ನಾರಿ ಉತ್ರು ದೇವ ಮೈ ಸಬಹಿತಬ ಹೃದಯ ಬಜ್ರು ಬೈಠಾರಿ. ಊರಿನ ದುಃಖಿಗಳಾದ ಎಲ್ಲ ಜನರು ಓಡಿಬಂದು ರಾಮನೆಲ್ಲಿ ಎಂದು ನನ್ನನ್ನು ಕೇಳಿದರೆ ಆಗ ಎದೆಯನ್ನು ಕಲ್ಲಾಗಿಸಿಕೊಂಡು ಉತ್ತರ ಕೊಡಬೇಕಾಗುವುದು. ಉಚಿತ ಹಿ ಉಚಿಹಿ ದೀನ ದುಃಖಿತ ಸಬ ಮಾತಾ ಕಹ ಬಕಾಹ ಮೈತಿ ನಹಿ ವಿಧಾತ ಕೋಚಿಹಿ ಜಬಹಿ ಲಖನ ಮಹತಾರಿ ಕಹಿ ಹವು ಕವನ ಸದೇಶ ಸುಖಾರಿ ರಾಮ ಜನನಿ ಜಬ ಆಯಿ ಧಾಯಿ ಸುಮಿರಿ ಬಚ್ಚು ಜಿಮಿ ಧೇನು ಲವಾಯಿ ಪುಂಛತ ಉತರು ದೇವ ಮೈತೇಹಿ ದೇವನು ರಾಮ ಲಖನು ಬೈದೇಹಿ ಜೋಯಿ ಪೂಛಿಹಿ ತಿಹಿ ಊತರು ದೇವ ಜಾಯಿ ಅವಧ ಅಭಯಹು ಸಖು ದೇವ. ಪೂಛಿಹಿ ಜಬಹಿ ರಾವು ದುಃಖ ದೀನ ಜೀವ ಜೀವನು ಚಾಸು ಜೀವನು ಜಾಸು ರಘುನಾಥ ಅಧೀನ ದೇಹವು ಉತರು ಕೌನು ಕೌನು ಮುಹುಲಾಯಿ ಆಯವು ಕುಸಲ ಕುವರ ಪಹುಂಚಾಯಿ ಸುನತ ಲಖನ ಸಿಯ ರಾಮ ಸದೇಸು ತೃಣ ಜಿಮಿತನು ಪರಿಹರಿ ಕರಿಹಿ ನರೇಸು. ಎಲೈ ವಿಧಾತ, ದೀನವದನರಾದ ದುಃಖಿತರಾದ ತಾಯಂದಿರು ರಾಮನ ಕುರಿತು ಕೇಳಿದಾಗ ನಾನು ಏನು ಉತ್ತರ ಕೊಡಲಿ? ಲಕ್ಷ್ಮಣನ ತಾಯಿ ನನ್ನನ್ನು ಕೇಳುವಳು, ಅವಳಿಗೆ ಯಾವ ಸಂತೋಷದ ವಾರ್ತೆ ಹೇಳಲಿ? ಆಗ ತಾನೇ ಈದಿರುವ ಹಸು ತನ್ನ ಕೆರುವನ್ನು ನೆನೆದು ಓಡಿ ಬರುವಂತೆ ಶ್ರೀರಾಮನ ತಾಯಿಯು ನನ್ನ ಬಳಿಗೆ ಓಡಿ ಬಂದರೆ ಆಕೆಗೆ ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರು ಕಾಡಿಗೆ ಹೋದರು ಎಂದು ಉತ್ತರ ಕೊಡಲಿ? ಕೇಳಿದವರಿಗೆಲ್ಲ ಇದೇ ಉತ್ತರ ಕೊಡಬೇಕಾಗುತ್ತದೆ. ಅಯ್ಯೋ, ನಾನು ಅಯೋಧ್ಯೆಗೆ ಹೋಗಿ ಹೊಂದುವ ಸುಖವು ಇದೆಯೋ? ಶೋಕ ವಿಹ್ವಲನಾದ ದಶರಥನು ತನ್ನ ಪಂಚ ಪ್ರಾಣಗಳನ್ನು ಶ್ರೀರಾಮನ ಮೇಲೆಯೇ ಇಟ್ಟಿರುವನು. ಅವನು ರಾಮನ ಬಗೆಗೆ ಕೇಳಿದರೆ ನಾನು ಯಾವ ಮುಖವಿಟ್ಟುಕೊಂಡು ರಾಜಕುಮಾರರನ್ನು ಕುಶಲಪೂರ್ವಕವಾಗಿ ಕಾಡಿಗೆ ಬಿಟ್ಟು ಬಂದೆ ಎಂದು ಉತ್ತರ ಕೊಡಲಿ? ಲಕ್ಷ್ಮಣ, ಸೀತೆ ಹಾಗೂ ರಾಮನ ಸಮಾಚಾರ ಕೇಳಿದ ಕೂಡಲೇ ಮಹಾರಾಜರು ಹುಲ್ಲಿಗೆ ಸಮವಾಗಿ ಗಣಿಸಿ ಶರೀರವನ್ನು ತ್ಯಾಗ ಮಾಡುವರು. ಇಷ್ಟು ಜನರಿಗೆ ಕಷ್ಟ ಕೊಟ್ಟು ಇನ್ನೂ ಜೀವಿಸಿದ್ದು ನಾನು ಏನನ್ನು ಪಡೆದಂತಾಯಿತು? ಹೃದವು ನ ಹೃದವು ನ ಬಿದರೇವು ಪಂಕಜಿಮಿ ಬಿಚುರತ ಪ್ರೀತಮು ನೀರು ಜಾನತ ಹೌ ಮೊಗಿ ದೀನ್ಹ ಬಿಧಿ ಯಹು ಜಾತನಾ ಶರೀರು. ನೀರಿಲ್ಲದೆ ಒಣಗಿ ಹೋದ ಕೆಸರು ಬಿರುಕು ಬಿಟ್ಟಿರುವಂತೆ ಪ್ರಿಯತಮನಾದ ಶ್ರೀರಾಮನ ವಿರಹದಿಂದ ನನ್ನ ಹೃದಯ ಒಡೆದು ಹೋಗಲಿಲ್ಲವಲ್ಲ. ಆದರೆ ವಿಧಾತನು ಸತ್ತ ಮೇಲೆ ಪಾಪಿಗಳಿಗೆ ದೊರೆಯುವ ಯಾತನಾ ಶರೀರವು ನನಗೆ ಈಗಲೇ ಕೊಟ್ಟಿರುವನು. ಯಹಿ ವಿಧಿ ಕರತ ಪಂಥ ಪಚಿತಾವ ತಮಸಾ ತೀರ ತುರತ ರಥು ಆವ ಪಿದಾಕಿಯೇ ಕರಿ ಬಿನಯ ನಿಷಾದ ಫಿರೆ ಪಾಯ ಭರಿ ವಿಕಲ ವಿಷಾದ ಪೈಠತ ನಗರ ಸಚಿವ ಸಕುಚಾಯಿ ಜನುಮಾರಿಸಿ ಗುರ ಭಾವನ ಗಾಯಿ ಬೈಠಿ ಬಿಠ ತರ ದಿವಸು ಗವಾವ ಸಾಂಜ ಸಮಯ ತಬ ಅವಸರು ಪಾವ. ಅವಧ ಪ್ರಭೇಸು ಕೀನ್ಹ ಅಧಿಯಾರೆ ಪೈಠ ಭವನ ರಥು ರಾಖಿ ದುವಾರೆ ಜಿನ ಜಿನ್ನ ಸಮಾಚಾರ ಸುನಿಪಾಯೆ ಭೂಪ ದ್ವಾರ ರಥುಲೆ ದೇಕನ ಆಯೆ ರಥು ಪಹಿಚಾನಿ ಬಿಕಲ ಲಖಿ ಗೋರೆ ದರಹಿ ಗಾತ ಜಿಮಿ ಆತ ಪವೋರೆ ನಗರ ನಾರಿ ನರ ವ್ಯಾಕುಲ ಕೈಸೇ ನಿಘಟತ ನೀರ ಮೀನ ಗನ ಜೈಸೆ. ಸುಮಂತ್ರನು ಈ ವಿಧವಾಗಿ ಪಶ್ಚಾತ್ತಾಪ ಪಡುತ್ತಾ ಇರುವಾಗ ಅವನ ರಥ ತಮಸಾ ನದಿಯ ತೀರವನ್ನು ಮುಟ್ಟಿತು.
ಮಂತ್ರಿಯು ವಿನಯದಿಂದ ನಿಷಾದರಾಜನ ನಾಲ್ವರು ಸೇವಕರನ್ನು ಹಿಂದಕ್ಕೆ ಕಳಿಸಿಕೊಟ್ಟನು. ಅವರು ವ್ಯಾಕುಲ ಚಿತ್ತರಾಗಿ ಸುಮಂತ್ರನ ಪಾದಗಳಿಗೆ ಎರಗಿ ಹಿಂದಿರುಗಿದರು. ನಗರವನ್ನು ಪ್ರವೇಶಿಸುತ್ತಲೇ ಮಂತ್ರಿಯು ಗುರುಹತ್ಯೆ, ಬ್ರಹ್ಮಹತ್ಯೆ, ಗೋಹತ್ಯೆ ಮಾಡಿದವನಂತೆ ಹಿಂಜರಿದನು. ಇಡೀ ದಿನವೆಲ್ಲ ಒಂದು ಮರದ ಕೆಳಗೆ ಕುಳಿತು ಕಳೆದು ಸಾಯಂಕಾಲವಾಗುತ್ತಿರುವಂತೆ ಸಮಯ ನೋಡಿ ಕತ್ತಲಾದ ಬಳಿಕ ಅವನು ಅಯೋಧ್ಯೆಯನ್ನು ಪ್ರವೇಶಿಸಿ ರಥವನ್ನು ಅರಮನೆಯ ಬಾಗಿಲಲ್ಲಿ ನಿಲ್ಲಿಸಿ ಯಾರಿಗೂ ತಿಳಿಯದಂತೆ ಅರಮನೆಯನ್ನು ಹೊಕ್ಕನು. ಸುಮಂತ್ರನು ಬಂದನೆಂದು ಕೇಳಿದ ಕೂಡಲೇ ಜನರೆಲ್ಲ ರಥವನ್ನು ನೋಡಲು ಅರಮನೆಯ ಬಳಿಗೆ ಬಂದರು. ರಥವನ್ನು ಗುರುತಿಸಿ ಕುದುರೆಗಳು ವ್ಯಾಕುಲರಾಗಿರುವುದನ್ನು ಕಂಡು ಬಿಸಿಲಲ್ಲಿ ಆಲಿ ಕಲ್ಲು ಕರಗಿದಂತೆ ಅವರ ದೇಹ ಕರಗಿತು. ನಗರದ ನರನಾರಿಯರು ನೀರು ಬತ್ತಿ ಹೋದ ಮೇಲೆ ಮೀನುಗಳು ವಿಲವಿಲನೆ ಒದ್ದಾಡುವಂತೆ ಒದ್ದಾಡುತ್ತಿದ್ದರು. ಕೊನೆಗೂ ಶ್ರೀರಾಮನು ಹಿಂದಿರುಗಿ ಬರಲಿಲ್ಲ. ಜೊತೆಯಲ್ಲಿ ಹೋದ ಲಕ್ಷ್ಮಣ ಸೀತೆಯರೊಂದಿಗೆ ಶ್ರೀರಾಮನು ಕೊನೆಗೂ ಕಾಡಿಗೆ ಹೊರಟೇ ಹೋದ. ಇನ್ನು ಮುಂದಿನ ಹದಿನಾಲ್ಕು ವರ್ಷಗಳು ಅಯೋಧ್ಯೆಗೆ ರಾಮ ದರ್ಶನವೂ ಇರುವುದಿಲ್ಲ. ಈ ವಿಷಾದದಲ್ಲಿಯೇ ಅಯೋಧ್ಯೆಯು ದುಃಖದ ಕಡಲಿನಲ್ಲಿ ಮುಳುಗಿ ಹೋಗುತ್ತಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.